ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆಯೋದಕ್ಕೆ ಉದ್ದೇಶ, ನಾನು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಇದ್ದೀನಿ. ನನ್ನ ಹೆಸರು ಚನ್ಕೇಶ್ವ ಅಂತ. ನಾವು ಮಾದನಾಯಕನಹಳ್ಳಿ ನಗರಸಭಾ ವ್ಯಾಪ್ತಿಯಲ್ಲಿ ಇರುವಂಥವ್ರು, ತೋಟದ ಗುಡದಳ್ಳಿ BGS ಲೇಔಟಲ್ಲಿರುವಂಥದ್ದು ನನ್ನ ಕಚೇರಿ, ನನ್ನ ಮನೆ. ಇವತ್ತು ಪತ್ರಿಕಾಗೋಷ್ಠಿ ಏನಂದರೆ, ಮಾದನಾಯಕನಹಳ್ಳಿ ನಗರಸಭೆಯಲ್ಲಿ ಆರೋಗ್ಯ ನಿರೀಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಿರುವಂತಹ ಪ್ರಭಾವತಿ ವಿರುದ್ಧ ಕೇಳಿಬರ್ತಾ ಇರುವಂಥ ಭ್ರಷ್ಟಾಚಾರ, ಲಂಚಾವತಾರ, ಹಾಗೆ ಗೂಂಡಾಡಳಿತ, ದೌರ್ಜನ್ಯ, ದಬ್ಬಾಳಿಕೆ, ಅದನ್ನು ಮೆಟ್ಟಿ ನಿಲ್ಲೋದಕ್ಕೆ ಇವತ್ತು ಅವರ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಇವತ್ತು ಪತ್ರಿಕಾಗೋಷ್ಠಿ ಕರೆಯುವಂಥ ವಿಚಾರ ಏನಂತಂದರೆ, ಕಳೆದ ವಾರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹಾಗೆ ಒಂದು ಖಾಸಗಿ ವಿಡಿಯೋದಲ್ಲಿ ಅವರ ಲಂಚಾವತಾರ ರಾರಾಜಿಸ್ತಾ ಇತ್ತು. ಅದನ್ನು ನೋಡಿದಾಗ ನಮ್ಮ ಆರೋಗ್ಯ ನಿರೀಕ್ಷಕಿ ಪ್ರಭಾವತಿಯ 1,000 ರೂಪಾಯಿ ಲಂಚ ಪಡೆದು ಟ್ರೇಡ್ ಲೈಸೆನ್ಸ್ ಕೊಡೋವಂಥ ವಿಚಾರದಲ್ಲಿ ಲಂಚ ಪಡೆಯುವಾಗೆ ಸಿಗಾಕೊಂಡು ಅದು ದೊಡ್ಡ ಮಟ್ಟಿಗೆ ವಿಡಿಯೋ ವೈರಲ್ ಆಗಿರುವಂಥದ್ದನ್ನ ನಾವು ಸಾಮಾಜಿಕವಾಗಿ ಅದನ್ನು ಪರಿಗಣನೆಗೆ ತಗೊಂಡು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಮುಖಂಡರುಗಳೆಲ್ಲ ಸೇರಿ ನಾವು ನಗರಸಭೆ ವ್ಯಾಪ್ತಿಗೆ ಅದನ್ನು ಕಮಿಷನರ್ಗೆ ಗಮನಕ್ಕೆ ತರ್ತೇವೆ. ಆ ಗಮನಕ್ಕೆ ತರೋಂಥ ವಿಚಾರದಲ್ಲಿ ತಂದಾದ ಮೇಲೆ ಕೆಲವೊಂದು ವಿಚಾರವಾಗಿ ರೌಡಿಗಳಿಂದ ನಮಗೆ ಧಮಕಿ ಹಾಕ್ಸುವಂಥದ್ದು, ಹಾಗೆ ನಮ್ಮ ಮೇಲೆ ಕೆಲವೊಂದು ವಿಚಾರಗಳಲ್ಲಿ ಹಲ್ಲೆ ಮಾಡ್ಸೋಕ್ಕೆ ಬರುವಂಥದ್ದು, ಇವೆಲ್ಲ ನಿರಂತರವಾಗಿ ನನ್ನ ಮೇಲೆ ನಡೀತು. ಅದರಂತೆ ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಪ್ರಭಾವತಿಯವರ ಲಂಚಾವತಾರ ನಾವು ಅದನ್ನು ತಿಳಿದು ಕಮಿಷನ್ ಕೊಟ್ಟ ಮಾರನೇ ದಿವಸಕ್ಕೆ ಅದು ಆಡಿಯೋ ವಿಡಿಯೋ ಡಿಲೀಟ್ ಆಗ್ತದೆ. ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತದೆ ಅಂತಂದರೆ, ಇವತ್ತು ಆ ವಿಡಿಯೋ ಡಿಲೀಟ್ ಆಗಿರೋರ ವಿರುದ್ಧ ನಾನು ಪ್ರೆಸ್ ಕ್ಲಬ್ನಲ್ಲಿ ಅವ್ರನ್ನ ಹೋಗಿ ಅವರ ಏನು ಖಾಸಗಿ ವಿಡಿಯೋ ಇದೆ ಅವರ ವಿರುದ್ಧವಾಗಿ ನಾನು ಒಂದು ತನಿಖೆಗೆ ಆದೇಶ ಮಾಡ್ತೀನಿ. ಪೊಲೀಸ್ ಕಮಿಷನರ್ಗೂ ದೂರು ಕೊಡ್ತೀನಿ ಅವರು ನಮ್ಮ ಖಾಸಗಿ ವಿಡಿಯೋ ವಿರುದ್ಧ. ಅದೇ ರೀತಿ ಏನು ನಮ್ಮ ಸರ್ಕಾರಿ ನೌಕರರ ವರ್ಗಾವಣೆ ಏನು ಮಾರ್ಗಸೂಚಿಗಳು ಏನಿದ್ದಾವೆ, ಅದು ಪ್ರಭಾವತಿ ಆರೋಗ್ಯ ನಿರೀಕ್ಷಕರ ವಿಚಾರದಲ್ಲಿ ಎಷ್ಟೇ ವರ್ಷ ಕೆಲಸ ಮಾಡಿದ್ರು ಅಂತ ಅನ್ನೋದೇನಿಲ್ಲ, 2 ವರ್ಷ ಸರ್ಕಾರ ಸ್ವಯಂ ಘೋಷಿತವಾಗಿ ನಿಯಮಾವಳಿನ ಪರಿಗಣನೆಗೆ ತಗೊಂತದೆ. ಅದರ ಪರಿಗಣನೆ ತಗೊಂಡಾಗೆ ಸಿ ಗ್ರೂಪ್ನ ನೌಕರರಿಗೆ 2 ವರ್ಷ ಸರ್ಕಾರದಲ್ಲಿ ಒಂದು ಜಾಗದಲ್ಲಿ ಕೆಲಸ ಮಾಡುವಂಥ ಅವಕಾಶ ಕೊಟ್ಟಿರ್ತದೆ. ಆದರೆ ಆ ಯಮ್ಮ ಬಂದು ಸೇರ್ಕೊಂಡಿರೋದು ಪ್ರಭಾವತಿ ಹಿರಿಯ ಆರೋಗ್ಯ ನಿರೀಕ್ಷಕರು ಗ್ರೂಪ್ ಸಿ 31/8/2020ರಲ್ಲಿ ಕೆಲಸಕ್ಕೆ ಬಂದು ಸೇರ್ಕೊಂತಾರೆ. ಅಂದರೆ 2020ರಲ್ಲಿ 2020ರಲ್ಲಿ ಬಂದು ಕೆಲಸ ಸೇರ್ಕೊಂತಾರೆ. ಆದರೆ ಇಲ್ಲಿವರೆಗೂ 2026 ಬಂದರು, ಜನವರಿ ಬಂದ್ರೂ, 6 ವರ್ಷ ಆದ್ರೂ ಅದೇ ಗ್ರಾಮದಲ್ಲಿ, ಅದೇ ಮಾದನಾಯಕನಹಳ್ಳಿ ನಗರಸಭೆಯಲ್ಲಿ, ಗಂಗಂಡೊಳ್ಳಿ ವ್ಯಾಪ್ತಿಯಲ್ಲಿ, ಲಕ್ಷ್ಮೀಪುರ ಗ್ರಾಮದಲ್ಲಿ ಅವರು ಅದೇ ಭಾಗದಲ್ಲಿ ಕೆಲಸ ಮಾಡುವಂಥದ್ದು. ಇಲ್ಲಿವರೆಗೂ 6 ವರ್ಷದಿಂದ ಅದೇ ಆ ಭಾಗದಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿ ನಮ್ಮ ಸಮಾನ ಮನಸ್ಕರ ಅಧ್ಯಕ್ಷರೇನಿದ್ದಾರೆ, ನಮ್ಮ ಗುರುಮೂರ್ತಿ ಅಣ್ಣರು ಹೇಳ್ದಂಗೆ ಅಮೂಲ್ ಅನ್ನೋ ಒಂದು ಹಾಲಿನ ಪ್ಯಾಕೆಟ್ನ ನೀರೊಳಗೆ ಹಾಕಿ ಅಲ್ಲಿ ಸುಮಾರು ತಿಂಗಳಿಂದ ನನಗೆ ಹಫ್ತಾ ಮಂತ್ಲಿ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನು ಸಹ ಸಾಮಾಜಿಕ ಜಾಲತಾಣದಲ್ಲಿ ನಾವು ಕಮಿಷನರ್ ಕಳಿಸಿದ್ದೀವಿ, ಅದೇ ರೀತಿ PDO ಅವ್ರು ಕಳಿಸಿದ್ದೀವಿ, ಅದೇ ರೀತಿ DC ಅವ್ರಿಗೂ ಕಳಿಸಿದ್ದೀವಿ. ಆದರೆ ಇಲ್ಲಿವರೆಗೂ ಒಂದೇ ಒಂದು ಅವ್ರ ವಿರುದ್ಧ ತನಿಖೆಗೆ ಮಾಡೋದಕ್ಕೆ ಆಗ್ರಹ ಮಾಡಿಲ್ಲ. ಯಾಕೆ ಅಂದರೆ ಇವ್ರಿಗೆ ನೇರವಾಗಿ ಅವರಲ್ಲಿ ಅವ್ರು ಬರೋಂಥ ವಿಚಾರ ದುಡ್ಡಿನಲ್ಲಿ ಅವ್ರಿಗೂ ಪಾಲಿದೆ ಅಂತ ನಮಗೆ ಸಂಶಯ ಇದೆ. ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಅಮಾನತು ಮಾಡಿ ಅವ್ರನ್ನ ಕೂಡಲೇ ಇಲ್ಲ ವರ್ಗಾವಣೆ ಮಾಡಬೇಕು. ಈ ಜಾಗದಿಂದ ಬಿಟ್ಟು ವರ್ಗಾವಣೆ ಮಾಡಿದ್ರೆ ನಮ್ಮ ಹೋರಾಟಗಾರರೇನಿದ್ದೀವಿ, ಇದು ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲಲ್ಲ. ಈ ಹೋರಾಟ ನಾಳಿಕೆ ಇವತ್ತು ಪ್ರೆಸ್ ಮೀಟ್ ಮಾಡಿ ಜಿಲ್ಲಾಧಿಕಾರಿಗಳ ಮುಂದೆ ನಾವು ಮನವರಿಕೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ಫೋನ್ ಮುಖಾಂತರ ನಮ್ಮ ಹಿರಿಯರಾದಂಥ ಗುರುಮೂರ್ತಣ್ಣರವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ನಾವು ಈ ತುರ್ತು ಪತ್ರಿಕಾಗೋಷ್ಠಿ ಮುಗಿಸಿ ಕೂಡಲೇ ನಾವು ನಮ್ಮ ರಾಜ್ಯ ಮಟ್ಟದಿಂದ ಒಂದು ದೊಡ್ಡ ಕರೆ ಕೊಡ್ತೀವಿ. ದೊಡ್ಡ ಕರೆ ಕೊಟ್ಟು ಅವ್ರ ವಿರುದ್ಧ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಪ್ರತಿಭಟನೆ ಮಾಡೋದಕ್ಕೆ, ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಳೋದಕ್ಕೆ ದೊಡ್ಡ ಮಟ್ಟಕ್ಕೆ ಈಗಾಗಲೇ ನಾವು ಎಲ್ಲ ನಮ್ಮ ರಾಜ್ಯದ ಮೂಲ ಮೂಲೆ ಇರೋಂಥ ಸಂಘಟನೆಗಳಿಗೆ ವಿಚಾರ ಮುಟ್ಟಿಸಿದ್ದೀವಿ. ದಯಮಾಡಿ ಈ ಕೂಡಲೇ ಎಚ್ಚರಿಕೆ ವಹಿಸಿ ನೀವು ಅಮಾನತು ಮಾಡಿಸಿ ಆ ಎಮ್ಮನ ವಿರುದ್ಧ ತನಿಖೆ ನಡೆಸಲಿಲ್ಲ ಅಂತಂದರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡಬೇಕಾಗ್ತದೆ. ಇದು ದಲಿತ ಸ್ವಾಭಿಮಾನಿ ಸೇವಾ ಸಮಿತಿಯಿಂದ ಎಚ್ಚರಿಕೆ ಕೊಡ್ತಾ ಇರೋಂಥದ್ದು. ಸಾರ್, ಇವತ್ತು 6 ವರ್ಷದಿಂದ ಆ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಆ ವ್ಯಕ್ತಿಯ ಎಷ್ಟು ಅವ್ರಿಗೆ ರಾಜಕೀಯ ಸಪೋರ್ಟ್ ಇರಬೇಕು, ಎಷ್ಟು ಪ್ರಭಾವಿ ಇರಬೇಕು, ಆ ಅಮ್ಮನಿಗೆ ಎಷ್ಟು ತಿಂಗಳಿಗೆ ವರಮಾನ ಬರಬೇಕು, ಇನ್ಕಮ್ ಬರಬೇಕು. ಅದೇ ಜಾಗದಲ್ಲಿ ಇಷ್ಟೆಲ್ಲ ಈ ಅಮ್ಮನ ಪೇಜ್ ಗಟ್ಟಲೆ ಇದ್ದಾವೆ ನೋಡಿ. ಮಾಚವಳ್ಳಿ ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ, ಊರಿನ ಗ್ರಾಮಸ್ಥರೆಲ್ಲ ಸೈನ್ ಹಾಕಿ ನೋಡಿ ಇವ್ರನ್ನ ವರ್ಗಾವಣೆ ಮಾಡಬೇಕು ಅಂತೇಳಿ. ಆದರೆ ಇಲ್ಲಿವರೆಗೂ ಸಹ ಆ ಎಮ್ಮನ್ನ ವರ್ಗಾವಣೆ ಮಾಡಿಲ್ಲ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಅಯ್ಯೋ ಎಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ದಾರೆ, ಇವ್ರು ಕೂಡಲೇ ವರ್ಗಾವಣೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದನೂ ಲೆಟ್ರ್ ಬಂದಿದೆ. ಆದರೂ ಸಹ ಇಲ್ಲಿವರೆಗೂ ವರ್ಗಾವಣೆ ಮಾಡಿಲ್ಲ. ಇದು ಏನು? ಇದು ನಮಗೆಲ್ಲ ಭಾಳ ಸಂಶಯಾಸ್ಪದವಾಗಿದೆ. ದಯಮಾಡಿ ಕೂಡಲೇ ಅವ್ರನ್ನ ವರ್ಗಾವಣೆ ಮಾಡದಿದ್ರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳ್ತಿದ್ದೀನಿ.
ಆಮೇಲೆ ಇದು.